ಹಾಗಾಗಿ ಈ ಹೆಮ್ಮೆಯ ಸಂದರ್ಭದಲ್ಲಿ ಈ ಸಿನಿಮಾದ ಜೊತೆಯಾಗಿ ನಿಂತಹ ಬಹಳಷ್ಟು ಜನರನ್ನ ಗುರುತಿಸಿ ಗೌರವಿಸುವಂತಹ ಕೆಲಸವನ್ನ ಈ ದಿನ ಮಾಡ್ತಾ ಇದ್ವಿ. ಅಷ್ಟೇ ಅಲ್ಲ, ಈ ಸಿನಿಮಾದ ಹಾಡುಗಳು ನಾನು ಆಗ್ಲೇ ನಿಮ್ಮ ಹತ್ರ ಕೇಳ್ತಾ ಇದ್ದೆ, ತುಂಬಾ ಜನ ತುಂಬಾನೇ ಇಷ್ಟ ಅಂತ ಹೇಳ್ತಾ ಇದ್ರಿ. ದ್ವಾಪರ ಹಾಡಂತೂ ಫಿಫ್ಟಿ ಒನ್ ಮಿಲಿಯನ್ಗೂ ಅಧಿಕ ವೀಕ್ಷಣೆಯನ್ನ ಪಡೆದಿದೆ. ಅದೇ ರೀತಿಯಾಗಿ ನಮ್ಮ ಸಿನಿಮಾದ ಎಲ್ಲಾ ಹಾಡುಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ಯಾಕಂತ ಹೇಳಿದ್ರೆ ಇದು family musical blockbuster cinema ಆಗಿರೋದ್ರಿಂದಾಗಿ.
ಹೇಳಿದ್ರೆ ಅಫ್ಕೋರ್ಸ್ ಪ್ರೊಡ್ಯೂಸರ್ ಆಗಿ ಒಂದು ಐವತ್ತು ದಿನ ನಡೀತದೆ ಅಂತೇಳಿ ತುಂಬ ಸಂತೋಷ ಆಗಿದೆ. ಆಮೇಲೆ ಪ್ರತಿಯೊಬ್ಬರ ಎಫರ್ಟು, ಪ್ರತಿಯೊಬ್ಬರದ್ದು ಹೋಲ್ ಟೀಮ್ ಕಂಪ್ಲೀಟ್ಲಿ ಎಲ್ಲರಿಗೂ thanks, ಮಾಧ್ಯಮದವರಿಗೆ ಮತ್ತು ಪ್ರತಿಯೊಬ್ಬರಿಗೂ ಸಹ, ನಮ್ಮ ಸಿನಿ ಕನ್ನಡದವರಿಗೆ. ಮತ್ತು ಕೆಲವೊಂದು ಟೈಮ್ ಜಾಸ್ತಿ ಖುಷಿ ಆದಾಗ ಏನು ಹೇಳ್ಬೇಕಂತ ಅರ್ಥ ಆಗ್ತಾ ಇಲ್ಲ. ನಮ್ಮ ಗೋಲ್ಡನ್ ಸ್ಟಾರ್ ಅವರು ಹೇಳ್ತಾರೆ ಮುಂದೆ.
ಇಲ್ಲಿ ಬಹಳಷ್ಟು ಅಭಿಮಾನಿಗಳಿದ್ದಾರೆ. ಜೊತೆಗೆ ನಿಮ್ಮ ಇಡೀ ಟೀಮ್ ಅನ್ನ ನೋಡಿದಾಗ ಆ, ತುಂಬಾ ಜನರು ಈ ಪೋಸ್ಟರ್ ರಿಲೀಸ್ ಆದ ನಂತರದಿಂದ ಕೂಡ ಒಂದು ಒಳ್ಳೆ ತಾರಾಗಣ, ತುಂಬಾ ಸೀನಿಯರ್ ಆರ್ಟಿಸ್ಟ್ಗಳನ್ನೆಲ್ಲ ಮಾಡಿದ್ರಿ, ತುಂಬಾ ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಜೊತೆಯಾಗಿ ಕರ್ಕೊಂಡು ಹೋಗೋದು ನಿಮ್ಗೆ ಎಷ್ಟು ಖುಷಿ ಆಯ್ತು, ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಈಗ ಅಂತ?
ಹೌದು, ತುಂಬ ನೋಡ್ತಿದ್ದೀರಲ್ಲ, ಅದರಲ್ಲೇ ತುಂಬ ಜನ ಅಂದರೆ ನಮ್ಮ ಸೀನಿಯರ್ ಚಿತ್ರರಂಗದವರೆಲ್ಲರೂ ಸೇರಿ ನಮ್ಮ ಡೈರೆಕ್ಟ್ರು ಆ ಥರ ಕತೆ ಎಳೆದಿದ್ದಾರೆ. ನಮ್ಮ ಜೇಬಿಂದಲೂ ಕಾಸು ಹೋಗಿದೆ. ಕಾಸು ಹೋಗಿದೆ ಅಂದರೆ ಖರ್ಚು ಜಾಸ್ತಿ ಇರುತ್ತಲ್ವ. ಈ ಥರ ಮೂವಿ ಮಾಡ್ಬೇಕಂತ ಹೇಳಿದ್ರೆ definitely it is a producer, I am spending that money, but it was good. Whole team work was excellent and thank for everyone.
Thank you sir, thank you so much. ಮತ್ತೆ ನಾನು ನಿಮ್ಮನ್ನು
ನಿಜಕ್ಕೂ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ನಾನು ನಿನ್ನೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡ್ತಾ ಇದ್ದೆ. ಫಿಫ್ಟಿ ಡೇಸ್ ಸಿನಿಮಾ ತುಂಬ ದೊಡ್ಡ ದೊಡ್ಡ ಬಡ್ಜೆಟಿನ ಸಿನಿಮಾಗಳು, ನೂರಾರು ಕೋಟಿ ಬಡ್ಜೆಟಿನ ಸಿನಿಮಾಗಳು ಕೂಡ ಫಿಫ್ಟಿ ಡೇಸ್ ಕ್ರಾಸ್ ಮಾಡಲಿಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳು. ಆದರೆ ನಮ್ಮ ಸಿನಿಮಾ ಎಷ್ಟು ಜನ ಆ, ಇಡೀ ಕರ್ನಾಟಕದ ಯಾವ ಭಾಗಕ್ಕೆ ಹೋದರೂ ಜನ ಎಷ್ಟು ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಸಿನಿಮಾನ. ಎಲ್ಲಿ ಕೇಳಿದ್ರು ತುಂಬ ಜನಕ್ಕೆ ಕೃಷ್ಣಂ ಪ್ರಣಯಸಖಿ ನುಸುಳದೆ ಇದ್ರು ಕೆಲವರು ಕೆಲವರು ಆ ದ್ವಾಪರ ಸಿನಿಮಾ ಅಂತ ಶುರು ಮಾಡ್ಬಿಟ್ಟಿದ್ದಾರೆ, ಆ ದ್ವಾಪರ ಸಿನಿಮಾ ಅಂತ. ಅಷ್ಟರ ಮಟ್ಟಿಗೆ ಆ, ಇಡೀ ಸಿನಿಮಾ ಇಂಪ್ಯಾಕ್ಟ್ ಮಾಡಿದೆ. ನಾನು ಯಾವಾಗಲೂ ಹೇಳ್ತೀನಿ, ಹಾಡುಗಳಿಂದ ಸಿನಿಮಾ ಓಡ್ತು ಅಂತ ಹೇಳ್ತಾರೆ ತುಂಬ ಜನ. ನಾನು ಹೇಳ್ತೀನಿ, ಇಲ್ಲ, ಸಿನಿಮಾದಲ್ಲಿ ಏನಾದರೂ ವಿಷಯ ಇದ್ದರೆ ಹಾಡುಗಳು ಸಪೋರ್ಟ್ ಮಾಡ್ತವೆ. ಸಿನಿಮಾದ ವಿಷಯ ಇದ್ರೇ ಹಾಡು ಸಪೋರ್ಟ್ ಮಾಡೋದು. ನಾವೆಂತ ಅದ್ಭುತ ಬರೆದಿದ್ರು ಕೂಡ, ಅದ್ಭುತ ಮಾಡಿದ್ರು ಕೂಡ ಸಿನಿಮಾದಲ್ಲಿ ಒಂದಿಷ್ಟು ವಿಷಯ ಇರಬೇಕು. ಸೊ ಆ ಅಷ್ಟು ವಿಷಯ ಮತ್ತು ಹಾಡುಗಳು ಎಲ್ಲ ಜನಕ್ಕೆ ತಲುಪಿದೆ. ಇವತ್ತು ಐವತ್ತು ದಿವಸ ನಮ್ಗೆ ಭಾಳ ಖುಷಿ. ಯಾಕೆಂದರೆ ಇನ್ಯಾವಾಗ ಇನ್ಯಾವ ಸಿನಿಮಾನೋ ಗೊತ್ತಿಲ್ಲ ಐವತ್ತು ದಿವಸ ಅನ್ನೋದು, ಆ ಥರದ ಪರಿಸ್ಥಿತಿ. ಮತ್ತು ತುಂಬ ಅರ್ಥಪೂರ್ಣವಾದ ಏನು ಅಂತಂದರೆ, ಇಂಥ ಥಿಯೇಟ್ರಲ್ಲಿ ಇಲ್ಲಿ ಬಿ ಆರ್ ಪಂತುಲು ಅವರಿಂದ ಹಿಡಿದು ನಮ್ಗೆ ಭಾಳ ಈ ಟಾಕಿ ಸಿನಿಮಾ ಶುರುವಾದಾಗಿಂದ ಇವತ್ತಿನ ತನಕ ಇಲ್ಲಿ ಸಾವಿರಾರು ಸಿನಿಮಾಗಳು, ಕನ್ನಡ ಸಿನಿಮಾಗಳು ಪ್ರದರ್ಶನ ಆಗಿವೆ. ನೂರು ದಿವಸ, ಇಪ್ಪತ್ತೈದು ವಾರ ಇದೆಲ್ಲ ಕಂಡಿರುವಂಥ ಒಂದು ರೀತಿಯ ತುಂಬ ಪವರ್ಫುಲ್ ಆದಂಥ ಜಾಗ ಇದು. ಈ ಜಾಗದಲ್ಲಿ ಫಿಫ್ಟಿ ಡೇಸ್ ಮಾಡಿರೋದು ಒಂಥರ ನನಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಕೂಡ ಮಾಡ್ಬೋದು ಇನ್ನೊಂದು ಅಂತ ಮಾಡಲಿ ಅಂತ ಆಶಿಸ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಇನ್ನಷ್ಟು ಮತ್ತಷ್ಟು ಜನರನ್ನು ತಲುಪಲಿ ಅಂತ ಆಶಿಸ್ತೀನಿ. ಆಡಿಯೋ ಅಂತೂ ಫಿಫ್ಟಿ ಮಿಲಿಯನ್ ಫಿಫ್ಟಿ ಡೇಸಲ್ಲಿ ಫಿಫ್ಟಿ ಮಿಲಿಯನ್ ಕ್ರಾಸ್ ಮಾಡಿದ ಇತ್ತೀಚಿನ ಬಹುತೇಕ ಮೊದಲ ಸಾಂಗ್ ದ್ವಾಪರ ಸಾಂಗ್ ಅಂತ ಹೇಳ್ಕೊಳಕ್ ಒಂಥರ ಹೆಮ್ಮೆ ಅನಿಸುತ್ತೆ. ಇಂಡಿಯಾದ ಟ್ರೆಂಡಿಂಗಲ್ಲಿ ಒನ್ ಟೂನಲ್ಲಿ ಇದ್ದಂಥ ಹಾಡು ನಮ್ಮದು. ಸೊ ಆ ಎಲ್ಲ ಖುಷಿಯ ಜೊತೆಗೆ ಕೃಷ್ಣ ಪ್ರಣಯ ಸಖಿಗೆ ಇಲ್ಲಿವರೆಗೂ ನಾವೆಲ್ಲ ಬಂದಿದ್ದೀವಿ. ನೀವೆಲ್ಲರೂ ಬಂದಿರೋದಕ್ಕೆ ನಿಮಗೂ ಕೂಡ ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಚಪ್ಪಾಳೆ ಬರಲಿ. ವಿ ನಾಗೇಂದ್ರ ಪ್ರಸಾದ್ ಅವರನ್ನ ಇದೀಗ ಕೃಷ್ಣಂ ಪ್ರಣಯ ಸಖಿ ಚಿತ್ರತಂಡದ ಪರವಾಗಿ ಗೌರವಿಸಲಾಗ್ತಾ ಇದೆ. Thank ಮಗಳ ಬಗ್ಗೆ ಬರೆದಿರುವ ಎಲ್ಲ ಎಸ್ ಶಶಿಕುಮಾರ್ ಸರ್, ದಯವಿಟ್ಟು ನೀವು ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಗಣೇಶ್ sir,
ಮೈಸೂರಲ್ಲಿ ನಡೀತಾ ಇರೋದು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ಇಂಡಸ್ಟ್ರಿಗೆ ಬರಬೇಕಾದ್ರೆ ಮೈಸೂರಿಂದನೇ ನಾನು ಬೆಂಗಳೂರಿಗೆ ಹೋಗಿ ಇದಾಗಿದ್ದು. ಯಾಕಂದರೆ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೋ ಅಂದರೆ, ಗೋಕುಲಂ ಇಲ್ಲೇ ನಮ್ಮ ಬ್ರದರ್ ಇದ್ದಾರೆ ಪ್ರಕಾಶ್ ಅಂತ, ಅವ್ರ ಮನೇಲಿದ್ದ ನಾವು ಗೋಕುಲಮಿಂದ ಚಾಮುಂಡಿ ಬೆಟ್ಟಕ್ಕೆ ರನ್ನಿಂಗ್ ಹೋಗ್ತಾ ಇದ್ದು. ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪ್ರಾಕ್ಟೀಸ್ ಎಲ್ಲ ಮಾಡಿ ವಿತಿನ್ ಹ್ಯಾಂಡ್ ಸ್ಟ್ಯಾಂಡಲ್ಲಿ ನಂದಿವರೆಗೂ ಕೆಳಗಡೆ ಇಳಿತಾ ಇದ್ದು. ಯಾಕಂದರೆ ಮೈಸೂರಲ್ಲಿ ನಾನು premier studio forty five feet ಮೇಲ್ಗಡೆಯಿಂದ ಸಮ್ಮರ್ ಸಾಲ್ಟ್ ಹೊಡೆದು ಕೆಳಗಡೆ ಬಂದಾಗ ಕುಮಾರ್ ಬಂಗಾರಪ್ಪ ಅವ್ರನ್ನ ಕರೆದು ನಾನು ಬೆಂಗಳೂರಲ್ಲಿ ನಾನು ಫೈಟರ್ಸ್ ಆಗಿ ಮುನ್ನೂರ ಇಪ್ಪತ್ತಾರು ಸಿನಿಮಾ ಮಾಡಿ ಏಳ್ನೂರ ಇಪ್ಪತ್ತೇಳು ಸಿನಿಮಾ ಫೈಟ್ ಮಾಸ್ಟರ್ ಆಗಿ ಮಾಡಿದ್ದೀನಿ. ಬಟ್ ಇದರಲ್ಲಿ ಕೃಷ್ಣ ಪ್ರಣಯಸಖಿಯಲ್ಲಿ ಒಂದು ಫೈಟ್ ಮಾಡಿಸಿದ್ದೀನಿ ಗಣೇಶ್ ಸರ್ಗೆ. ಏನಂದರೆ ಅದರಲ್ಲಿ ಫೈಟರ್ಸ್ ಯಾರು ಕಾಣಿಸ್ಬಾರ್ದು, ಬರೀ ಈ ಸರ್ ಮಾತ್ರ ಹೊಡಿಬೇಕು. ಸರ್ ಹಿಂಗೆ ಫೈಟ್ ಹೊಡೆದು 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 ಅಂದ್ಬಿಟ್ಟು ಹಿಂಗೆ ಲುಕ್ ನೋಡ್ತಾರೆ. ಲುಕ್ ನೋಡ್ರೆ ನೆಕ್ಸ್ಟ್ ಶಾಟ್ ನಾನು ಯಾವ ತೆಗಿಲಿ, ಯಾರನ್ನ ತೆಗಿಲಿ ನಾನು. ಅದು ತುಂಬ ಚಾಲೆಂಜ್ ಆಗಿತ್ತು ನಿಜವಾಗ್ಲೂ. ಗಣೇಶ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಒಳ್ಳೇದಾಗಲಿ ನಿಜವಾಗ್ಲೂ ಎಲ್ಲರಿಗೂ. ಚಾಮುಂಡೇಶ್ವರಿ ದೇವರು ಒಳ್ಳೇದು ಮಾಡಲಿ. ಪ್ರೊಡ್ಯೂಸರ್ ಸರ್ ತಮಗೂ ತುಂಬ, ಡೈರೆಕ್ಟರ್ ಸರ್ ನಿಮಗೂ ಕೂಡ, ನಾಗೇಂದ್ರ ಸರ್ ಕೂಡ, ಎಲ್ಲ ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you.
Danny sir, thank you so much. ಅದರಲ್ಲೂ ಯಾರನ್ನು ಮುಟ್ಟದೆ.
ಆ, ಮೈಸೂರು ದಸರಾ ಟೈಮಲ್ಲೇ ಕೃಷ್ಣಂ ಪ್ರಣಯ ಸಖಿ ಐವತ್ತು ದಿವಸದ ಫಂಕ್ಷನ್ ಥಿಯೇಟ್ರಲ್ಲಿ ಮಾಡ್ತಾ ಇರೋದು, ಅದು ಮೈಸೂರಲ್ಲಿ ಭಾಳ ಖುಷಿ ಆಯಿತು. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಐವತ್ತು ದಿವಸ ಇವತ್ತು ಹೋಗೋದು ನಾಗೇಂದ್ರ ಪ್ರಸಾದ್ ಹೇಳ್ದಂಗೆ ತುಂಬಾ ಕಷ್ಟ ಇದೆ ಇವತ್ತು ದಿವಸಗಳಲ್ಲಿ. ಶಶಿಕುಮಾರ್ ಸರ್ ನಮಸ್ತೆ. ಹಾಗಾಗಿ ಆ, ಇಡೀ ಚಿತ್ರತಂಡಕ್ಕೆ ಮತ್ತು ವಿಶೇಷವಾಗಿ ಎಲ್ಲ ಕಲಾವಿದರಿಗೂ ಕೂಡ ಗಣೇಶ್ ಸರ್ ಒಳ್ಳೇದಾಗಲಿ. ಅದೇ ಹೇಳಿದೆ, ಐವತ್ತನೇ ದಸರಾ ಟೈಮಲ್ಲೇ ಮೈಸೂರಲ್ಲಿ ಫಂಕ್ಷನ್ ಮಾಡ್ತಿದ್ದಾರೆ, ಭಾಳ ಖುಷಿ ಆಯಿತು ಅಂತೇಳಿ. ಇದೆ all the best Krishna Pranaya Sakhi team, ನನ್ನೂ ಸೇರಿಕೊಂಡು. Thank you.
Sir, thank you so much. ಇನ್ನು ಮುಂದೆ ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ಕೃಷ್ಣ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜಗ್ಗಿ ಅವರು ಅಂಡ್ ಪ್ರಣವ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಪ್ರಣವ್ ಆನ್ ಸ್ಟೇಜ್ ಪ್ಲೀಸ್. ಎಲ್ಲಿದ್ದಾರೆ Pranav? Thank you, thank you so much. ಅದೇ ರೀತಿಯಾಗಿ ನಮ್ಮ ನಿರ್ಮಾ ಓಕೆ, ಇಬ್ರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ಶೇರ್ ಮಾಡಿ. First of all, heartly congratulations fifty ಡೇಸ್ಗೆ.
Thank you, thank you so much. ನಮಸ್ತೆ ಮೈಸೂರು. ಕೃಷ್ಣಂ ಪ್ರಣಯಂ ಸಖಿ ಇದರ ಜರ್ನಿ ಸ್ಟಾರ್ಟ್ ಆಗಿದೆ ಮೈಸೂರಿಂದ. ಫಸ್ಟ್ ಸಾಂಗ್ ಆಡಿಯೋ ಲಾಂಚ್ ಆಗಿದೆ ಮೈಸೂರಲ್ಲಿ. We were very happy and journey ಇಲ್ಲಿ ತನಕ ಬಂದಿದೆ. ಫಿಫ್ಟಿ ಡೇಸ್ ಕಂಪ್ಲೀಟ್ ಆಗಿದೆ. Thanks to you people and Ganesh sir ಆಗಿರ್ಬೋದು, director sir, producer sir, Sharanya have done a wonderful job and songs ಎಲ್ಲ ಹಿಟ್ ಆಗಿದೆ. ತುಂಬಾನೇ ಖುಷಿ ಇದೆ being part of this movie. Thank you so much.
ನಮಸ್ಕಾರ ಮೈಸೂರು. I think ಚಂದನ ಅವರೆಲ್ಲ ಹೇಳಿದ್ದಾರೆ, ಬಟ್ ಸ್ಟಿಲ್ ನಿಮ್ಗೆಲ್ರಿಗೂ ಕೂಡ ನಾವು ತುಂಬ ಥ್ಯಾಂಕ್ಫುಲ್ ಆಗಿದ್ದೀವಿ. ಈ ಮೂವಿ ಒಂದು ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಬರೋದು after a very long time. And Ganesh sir, director sir, producer sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much. And ನಮ್ಮೆಲ್ಲ ಕಲೀಗ್ಸ್ಗೂ ಕೂಡ thanks ಹೇಳ್ತೀನಿ, ಆ್ಯಂಡ್ ನಿಮಗೂ ಕೂಡ thanks. Thank you so much.
ಕೇಳ್ತಿದ್ರು ಆಗ್ಲೇ ನಾನು ಅಲ್ವಾ, ಬೇಕು ಅಂದ್ರೆ ಸೌಂಡ್ ಮಾಡಿಲ್ಲ ಅಂದ್ರೆ ಬೇಡ ಅಂತ. ಓಕೆ, ಮತ್ತೊಮ್ಮೆ
ಮೊದಲನೇದಾಗಿ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಆತ್ಮೀಯ ಬಂಧುಗಳಿಗೆ, ನೆರೆದಿರ್ತಕ್ಕಂಥ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈಗ ಕೃಷ್ಣ ಪ್ರಣಯ ಸಖಿ ಸಿನಿಮಾ ಫಿಫ್ಟಿ ಡೇಸ್ ಹೋಗಿದೆ, ಇನ್ನು ಸ್ಟಿಲ್ it's on going, ಹೋಗ್ತಾನೆ ಇದೆ. ಇದು ಒಂಥರ ನ್ಯಾಷನಲ್ ಹೈವೇಲಿ ಇದ್ದಂಗೆ, ಇದು ಸ್ಟೇಟ್ ಹೈವೇಲಿ ನ್ಯಾಷನಲ್ ಹೈವೇಲಿ ಹೋಗ್ತಾ ಇದೆ ಇದು. Probably it hundred days function ಹೋಗುತ್ತೆ. ಮೊನ್ನೆ ತಾನೇ ರೀಸೆಂಟಾಗಿ ಟ್ವೆಂಟಿ ಫೈವ್ ಡೇಸ್ ಫಂಕ್ಷನ್ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಪ್ರಸನ್ನ ಥಿಯೇಟ್ರಲ್ಲಿ. ಅವತ್ತು ಒಂದು ದಿವಸ ಹೇಳಿದೆ ನಾನು, ಇವತ್ತಿನ ದಿವಸ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಟ್ವೆಂಟಿ ಫೈವ್ ಡೇಸ್ ಹೋಗೋದೇ ಒಂದು ಟ್ವೆಂಟಿ ಫೈವ್ ವೀಕ್ಸ್ ಇದ್ದಂಗೆ ಆಗಿದೆ ಇವತ್ತು. ಅಂಥದ್ರಲ್ಲಿ ಇವತ್ತು ಫಿಫ್ಟಿ ಡೇಸ್ ಹೋಗಿದೆ, almost it is like a golden jubilee ನಮಗೆ. ಆ ಒಂದು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಫಿಲ್ಮ್ ಬಹುಶಃ ನೀವೆಲ್ಲ ನೋಡಿದ್ದೀರಾ. ಇದರಲ್ಲಿ ನಾನು ಒಂದು ರೋಲ್ ಮಾಡಿದ್ದೀನಿ, ಆ, ಗಣೇಶ್ಗೆ ಒಂದು ಫಾದರ್ ಹಾಗೆ. ಬಟ್ ಫಾದರ್ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತೇ ಇದೆ, ಯಾಕಂದ್ರೆ father just like we are like friends ಇದ್ದಂಗೆ. ಪಾಪ ಆಕ್ಚುಲಿ ನಾವು ಸಿನಿಮಾ ಎಲ್ಲ ಆದ್ಮೇಲೆ ನಮ್ಮ ಡೈರೆಕ್ಟರ್ ಕೂಡ ಹೇಳಿದೆ, ಶ್ರೀನಿವಾಸ ರಾಜ್ ಅವರು, ಸರ್ ಇನ್ನೂ ಸ್ವಲ್ಪ ನಾನು ಗಣೇಶ್ಗೂ ಹೇಳಿದೆ, ಇಲ್ಲ ನಾವು ಮುಂಚೆನೇ ಸ್ವಲ್ಪ ಇದಾಗಿ ಸ್ವಲ್ಪ ಒಂದಷ್ಟು ಹಲವಾರು ನಮ್ಮ ಅದ್ರ ಫಾದರ್ ಅಂಡ್ ಸ್ವಲ್ಪ ಸ್ವಲ್ಪ ಒಂದು ಕಾಲೆಳೆಯೋ ಸೀನ್ಗಳು ಸ್ವಲ್ಪ ಕಾಮಿಡಿಯಾಗಿ ಆಮೇಲೆ ಇವೆಲ್ಲ ಸ್ವಲ್ಪ ಇನ್ಕ್ಲೂಡ್ ಮಾಡ್ಬೋದಾಗ್ತದೆ. ಬಟ್ ಏನು ಮಾಡೋಕ್ಕಾಗಲ್ಲ, because already first copy ಬಂದ್ಬಿಟ್ಟಿತ್ತು, ಎಡಿಟಿಂಗ್ ಎಲ್ಲ ಡಬ್ಬಿಂಗ್ ಎಲ್ಲ ಆಗಿ ಆ, ಇದಾಗಿತ್ತು. ಓಕೆ, ಫರ್ದರ್ ಮಾಡೋಣ, will do it. And ಈ ಸಿನಿಮಾಗೆ because ಇವರು ಪಾಪ ಅನ್ಕೊಂಡಿದ್ದ ಬಡ್ಜೆಟೇ ಒಂದು, ಬಟ್ ಆಗಿರೋ ಬಡ್ಜೆಟೇ ಒಂದು. ದೇವರು ಇದಾನೆ ಅನ್ನೋದಕ್ಕೆ ಈ ಪಿಕ್ಚರ್ ಒಂದು ಸಕ್ಸಸ್ ಕಾರಣ. ಇದಕ್ಕೆ ಸಕ್ಸಸ್ ಆಗಿರೋದಕ್ಕೆ ಎಲ್ಲ ಮುಖ್ಯವಾದ ಕಾರಣ ಅಂತಂದ್ರೆ ಕನ್ನಡ ಕಲಾಭಿಮಾನಿಗಳು.
ಕುಮಾರ್ ಸರ್ ಅವರನ್ನ ಇದೀಗ ಕೃಷ್ಣಂ ಪ್ರಣಯ ಸಖಿ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಅಲ್ಲಿ ಗೌರವಿಸಲಾಗ್ತಾ ಇದೆ. Thank you so much for your support, sir. Thank you so much.
ಎಲ್ರಿಗೂ ನಮಸ್ಕಾರ. ಸಿನಿಮಾವನ್ನು ಗೆಲ್ಲಿಸ್ಕೊಟ್ಟ ಪ್ರತಿಯೊಬ್ಬರಿಗೂ ದೀರ್ಘದಂಡ ನಮಸ್ಕಾರ. ಮಲಗಿದ್ರೆ ಬಿದ್ದೋಗ್ತೀನಿ, ಎದ್ದೇಳಕ್ಕಾಗಲ್ಲ ಅಂತ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಈ ಸಿನಿಮಾವನ್ನ ಅತ್ಯಂತ ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡಿದಂಥ ಪ್ರತಿಯೊಬ್ಬರಿಗೂ ಹಾಗೂ ಪ್ರೀತಿಯಿಂದ ನೋಡಿದಂಥ.